ನಿಮಗೆ ಯಾವತ್ತಾದರೂ ಈ ಭೂಮಿ ಮೇಲೆ ಮನುಷ್ಯರನ್ನು ಬಿಟ್ಟು ಬೇರೆ ಯಾರಾದರೂ ಇದ್ದಾರೆ ಅಂತ ಅನಿಸಿದ್ಯಾ? ಮನುಷ್ಯರಿಗಿಂತ ಶಕ್ತಿಶಾಲಿ, ಹೆಚ್ಚು ಬುದ್ಧಿವಂತಿಕೆ ಇರೋ ಪ್ರಾಣಿಗಳು ಭೂಮಿ ಮೇಲೆ ಇದ್ದಾವೆ. ಆದರೆ ಬೇರೆ ಪ್ಲಾನೆಟಿಂದ ಭೂಮಿಗೆ ಬಂದು ಮನುಷ್ಯರಿಗೆ ಗೊತ್ತಿಲ್ಲದ ಹಾಗೆ ನಮ್ಮ ಜೊತೆನೇ ಕೆಲವು ಪ್ರಾಣಿಗಳು ಬದುಕ್ತಾ ಇರ್ಬೋದು. ಅದೇ ರೀತಿ ಈ ಮೂವಿಲಿ ಸೋನಿಕ್ ಅನ್ನೋ ಹೆಸರಿರೋ ಒಂದು ಪ್ರಾಣಿ ಅದರ ಜೀವ ಕಾಪಾಡ್ಕೊಳ್ಳೋಕೆ ಅದರ ಪ್ಲಾನೆಟಿಂದ ಭೂಮಿಗೆ ಬಂದು ಸುಮಾರು ಹತ್ತು ವರ್ಷ ಯಾರಿಗೂ ಗೊತ್ತಿಲ್ಲದ ಹಾಗೆ ಜೀವನ ಮಾಡ್ತಾ ಇರುತ್ತೆ. ಆದರೆ ಒಂದು ದಿನ ಒಂದು ಇನ್ಸಿಡೆಂಟ್ ಆಗುತ್ತೆ. ಅದರಿಂದ ಸೋನಿಕ್ ಬಗ್ಗೆ ಗವರ್ನಮೆಂಟ್ಗೆ ಗೊತ್ತಾಗಿ ಸೋನಿಕ್ನ ಹಿಡಿಯೋಕೆ ಒಬ್ಬ ಮ್ಯಾಡ್ ಸೈಂಟಿಸ್ಟ್ನ ಕಳಿಸ್ತಾರೆ. ಆ ಸೈಂಟಿಸ್ಟ್ ಕೈಲಿ ಸೋನಿಕ್ನ ಹಿಡಿಯೋಕೆ ಆಯ್ತಾ? ಸೋನಿಕ್ ಯಾಕೆ ಭೂಮಿಗೆ ಬಂದಿದ್ದು? ಸೋನಿಕ್ ಭೂಮಿ ಮೇಲೆ ಇರೋ ವಿಷಯ ಗವರ್ನಮೆಂಟ್ಗೆ ಹೇಗೆ ಗೊತ್ತಾಯಿತು? ಕಡೆಗೆ ಸೋನಿಕ್ಗೆ ಏನಾಗುತ್ತೆ? ಇದನ್ನೆಲ್ಲ ಸೂಪರ್ ಆಗಿ ತೋರಿಸಿರೋ ಮೂವಿನೇ Sonic the Hedgehog. Video ಶುರು ಮಾಡೋ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಪೂರ್ತಿ ನೋಡಿ, ಕಂಟೆಂಟ್ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೂವಿಯ ಮೊದಲನೇ ಸೀನಲ್ಲಿ ನಮ್ಮ ಕಥೆಯ ನಾಯಕ ಸೋನಿಕ್ ಯಾರಿಂದಾನೋ ತಪ್ಪಿಸ್ಕೊಂಡು ಓಡೋಗ್ತಾ ಇರ್ತಾನೆ. ಸೋನಿಕ್ನ ಯಾರೋ ಒಬ್ಬ ವ್ಯಕ್ತಿ ಆರೋ ಮಷೀನಲ್ಲಿ ಕೂತ್ಕೊಂಡು ಓಡಿಸ್ಕೊಂಡು ಬರ್ತಾ ಇರ್ತಾನೆ. ಸೋನಿಕ್ ಹತ್ರ ಸೂಪರ್ ಪವರ್ ಇರುತ್ತೆ, ಅದರಿಂದ ಸೋನಿಕ್ ತುಂಬ ಸ್ಪೀಡಾಗಿ ಓಡಬಹುದು. ಸೋನಿಕ್ ಹಿಂದೆ ಆ ವ್ಯಕ್ತಿ ಯಾಕೆ ಬರ್ತಿದ್ದಾನೆ ಅಂತ ಸೋನಿಕ್ ಅವನ್ ಫ್ಲ್ಯಾಶ್ ಬ್ಯಾಕ್ ಮುಖಾಂತರ ಹೇಳೋಕೆ ಶುರು ಮಾಡ್ತಾನೆ. ಕತೆ ಇವಾಗ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತೆ. ಸೋನಿಕ್ ಇರೋದು ಒಂದು ಐಲ್ಯಾಂಡಲ್ಲಿ. ಅಲ್ಲಿ ಸೋನಿಕ್ಗೆ ಹುಟ್ಟಿದಾಗಿನಿಂದ ಅವನಿಗೆ ಸೂಪರ್ ಸ್ಪೀಡ್ ಪವರ್ ಇರುತ್ತೆ. ಸೋನಿಕ್ ಆ ಐಲ್ಯಾಂಡ್ನ ಕೇವಲ ಎರಡು ಸೆಕೆಂಡಲ್ಲಿ ಸುತ್ತಾಕ್ಬೋದು. ಒಂದಿನ ಸೋನಿಕ್ ಅವ್ನು ನೋಡ್ಕೊಳ್ತಿದ್ದ ಒಂದು ಹದ್ದಿನ ಬಳಿಗೆ ಸ್ಪೀಡಾಗಿ ಓಡ್ ಬರ್ತಾನೆ. ಆ ಹದ್ದಿನ ಹೆಸರು ಲಾಂಗ್ಕ್ಲಾ. ಅದು ಸೋನಿಕ್ನ ಕೆಟ್ಟವರಿಂದ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಸೋನಿಕ್ ಸ್ಪೀಡಾಗಿ ಓಡ್ ಬಂದಿದ್ದು ನೋಡಿ ಲಾಂಗ್ಕ್ಲಾ, ನೀನು ನಿನ್ನ ಪವರ್ನ ಈ ರೀತಿ ಯೂಸ್ ಮಾಡಬಾರ್ದು, ಯಾರಾದರೂ ನೋಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಸೋನಿಕ್, ನಾನು ಓಡೋವಾಗ ಯಾರು ಕೂಡ ನನ್ನ ನೋಡೋಕೆ ಆಗಲ್ಲ, ಇಲ್ಲಿ ನಮಗೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಸೋನಿಕ್ ರೀತಿ ಕಾಣೋ ಕೆಟ್ಟ ಪ್ರಾಣಿಗಳು ಸೋನಿಕ್ ಮೇಲೆ ಬಾಣಗಳಿಂದ ಅಟ್ಯಾಕ್ ಮಾಡ್ತಾರೆ. ಲಾಂಗ್ಕ್ಲಾ ಸೋನಿಕ್ನ ಎತ್ಕೊಂಡು ಅಲ್ಲಿಂದ ಆರೋಗ್ತಾಳೆ. ಆದರೆ ಒಂದು ಬಾಣ ಬಂದು ಲಾಂಗ್ಕ್ಲಾಗೆ ಹೊಡೆದು ಲಾಂಗ್ಕ್ಲಾ ಸೋನಿಕ್ ಜೊತೆ ಕೆಳಗೆ ಬೀಳ್ತಾಳೆ. ಆವಾಗ ಲಾಂಗ್ಕ್ಲಾ ಅವಳತ್ರ ಇದ್ದ ಒಂದು ರಿಂಗ್ನ ಥ್ರೋ ಮಾಡ್ತಾಳೆ. ಅದು ಅವರಿರೋ ಪ್ಲಾನೆಟಿಂದ ತುಂಬ ದೂರ ಇದ್ದ ಭೂಮಿಗೆ ಪೋರ್ಟಲ್ನ ಓಪನ್ ಮಾಡುತ್ತೆ. ಅಂದರೆ ನಾವು ಮನಸ್ಸಲ್ಲಿ ಒಂದು ಜಾಗ ನೆನೆಸ್ಕೊಂಡು ಆ ರಿಂಗ್ನ ಥ್ರೋ ಮಾಡಿದ್ರೆ ಅದು ನಾವು ಅನ್ಕೊಂಡಿದ್ದ ಪ್ಲೇಸ್ಗೆ ಪೋರ್ಟಲ್ ಓಪನ್ ಮಾಡುತ್ತೆ. ಆ ರಿಂಗ್ಸ್ ಯೂಸ್ ಮಾಡಿಕೊಂಡು ಲಾಂಗ್ಕ್ಲಾ ಭೂಮಿಗೆ ಪೋರ್ಟಲ್ ಓಪನ್ ಮಾಡಿ ಸೋನಿಕ್ಗೆ ಅವಳ ಹತ್ರ ಇದ್ದ ಇನ್ನೂ ಕೆಲವು ರಿಂಗ್ಸ್ ಕೊಟ್ಟು ಸೋನಿಕ್ಗೆ, ನೀನು ಭೂಮಿಗೆ ಹೋಗು, ನಿನ್ನ ಹತ್ರ ಪವರ್ ಇರೋದ್ರಿಂದ ನೀನು ಎಲ್ಲೇ ಹೋದ್ರೂ ನಿನ್ನ ಯಾರಾದರೂ ಹುಡುಕ್ತಾ ಬಂದೇ ಬರ್ತಾರೆ, ಅದಕ್ಕೆ ನೀನು ಸೇಫ್ ಆಗಿರಬೇಕು ಅಂದರೆ ನೀನು ಇರೋದು ಯಾರಿಗೂ ಗೊತ್ತಾಗಲೇಬಾರ್ದು. ಯಾರಿಗಾದ್ರೂ ನೀನು ಭೂಮಿ ಮೇಲೆ ಇರೋದು ಗೊತ್ತಾದರೆ ಈ ರಿಂಗ್ಸ್ ಯೂಸ್ ಮಾಡಿಕೊಂಡು ಬೇರೆ ಪ್ಲಾನೆಟ್ಗೆ ಹೋಗು, ನಿನ್ನ ಲೈಫ್ ಪೂರ್ತಿ ನೀನು ಓಡ್ತಾನೆ ಇರಬೇಕು ಅಂತ ಹೇಳಿ ಆ ಪೋರ್ಟಲಿಂದ ಸೋನಿಕ್ನ ಭೂಮಿಗೆ ಕಳಿಸ್ತಾಳೆ. ಆಮೇಲೆ ಸೋನಿಕ್ನ ಹಿಡಿಯೋಕೆ ಬಂದಿದ್ದ ಪ್ರಾಣಿಗಳು ಲಾಂಗ್ಕ್ಲಾನ ಸಾಯಿಸಿಬಿಡ್ತಾವೆ. ಇದನ್ನ ನೋಡಿ ಸೋನಿಕ್ ವಾಪಸ್ ಅವನ ಐಲ್ಯಾಂಡ್ ಕಡೆ ಓಡೋಗ್ತಾನೆ. ಆದರೆ ಪೋರ್ಟಲ್ ಕ್ಲೋಸ್ ಆಗಿಬಿಡುತ್ತೆ.
ಹತ್ತು ವರ್ಷಗಳ ನಂತರ ನಮಗೆ ಗ್ರೀನ್ ಹಿಲ್ಸ್ ಅನ್ನೋ ಪ್ಲೇಸ್ನ ತೋರಿಸ್ತಾರೆ. ಅಲ್ಲಿ ಟಾಮ್ ಅನ್ನೋ ಪೊಲೀಸ್ ಖಾಲಿ ರೋಡಲ್ಲಿ ಸ್ಪೀಡೋಮೀಟರ್ ಇಟ್ಕೊಂಡು ಕಾಯ್ತಾ ಇರ್ತಾನೆ. ಆದರೆ ಅಲ್ಲಿ ಒಂದು ಕಾರಾಗಲಿ ಬೈಕ್ ಆಗಲಿ ಏನೂ ಬರ್ತಿರಲ್ಲ. ಆವಾಗ ಟಾಮ್ಗೆ ಅವನ ಫ್ರೆಂಡ್ ವೇಡ್ ಅನ್ನೋ ಇನ್ನೊಬ್ಬ ಪೊಲೀಸ್ ಕಾಲ್ ಮಾಡಿ ಏನು ಮಾಡ್ತಿದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಟಾಮ್ ತಮಾಷೆಗೆ ರಿಹಾನ ಜೊತೆ ಶಿಪ್ಪಲ್ಲಿ ಇದ್ದೀನಿ ಅಂತ ಹೇಳ್ತಾನೆ. ಆವಾಗ ಟಾಮ್ ಸ್ಪೀಡೋಮೀಟರ್ ಸೌಂಡ್ ಮಾಡುತ್ತೆ. ಏನಂತ ನೋಡಿದ್ರೆ ರೋಡಲ್ಲಿ ಒಂದು ಆಮೆ ಹೋಗ್ತಿರುತ್ತೆ. ಅದನ್ನ ನೋಡಿ ಟಾಮ್ ಆಮೆನಾ ಅಂತ ಅನ್ಕೋತಾ ಇರ್ತಾನೆ. ಅಷ್ಟರಲ್ಲಿ ಸ್ಪೀಡೋಮೀಟರ್ ಮತ್ತೆ ಸೌಂಡ್ ಮಾಡುತ್ತೆ. ನೋಡಿದ್ರೆ ಟೂ ತರ್ಟಿ ನೈನ್ ಕಿಲೋಮೀಟರ್ ಸ್ಪೀಡಲ್ಲಿ ಏನೋ ಹೋಗಿರುತ್ತೆ. ಏನೋ ಅಲ್ಲ, ಸೋನಿಕ್. ಆದರೆ ಸೋನಿಕ್ ಹೋಗೋ ಸ್ಪೀಡಲ್ಲಿ ಟಾಮ್ಗೆ ಕಾಣಿಸಲ್ಲ. ಟಾಮ್ ಕಾರ್ ಇಳಿದು ಈಚೆ ಬಂದು ಏನಾಯ್ತು ಅಂತ ನೋಡ್ತಾ ಇರ್ತಾನೆ. ಆವಾಗ ಟಾಮ್ಗೆ ಒಂದು ಬ್ಲೂ ಕಲರ್ ಮುಳ್ಳು ಸಿಗುತ್ತೆ. ಅದು ಸೋನಿಕ್ ತಲೆಯಿಂದ ಬಿದ್ದಿರೋ ಮುಳ್ಳು. ಅದನ್ನ ನೋಡಿ ಟಾಮ್ ಅದನ್ನ ಎತ್ಕೊಂಡು ಅಲ್ಲಿಂದ ಹೋಗ್ಬೇಕಾದ್ರೆ ಇನ್ನೇನು ರೋಡಲ್ಲಿ ಹೋಗ್ತಿದ್ದ ಆಮೆ ಮೇಲೆ ಕಾರ್ ಹತ್ತಿಸ್ಬೇಕು. ಅಷ್ಟರಲ್ಲಿ ಸೋನಿಕ್ ಸ್ಪೀಡಾಗಿ ಬಂದು ಆಮೆನ ಕಾಪಾಡ್ತಾನೆ. ಇವಾಗ ಸೋನಿಕ್ ಬೆಳೆದು ಸ್ವಲ್ಪ ದೊಡ್ಡವನಾಗಿರ್ತಾನೆ. ಸೋನಿಕ್ ಆಮೆ ಸ್ಲೋ ಇರೋದು ನೋಡಿ ಪಾಪ ಅದನ್ನ ಸ್ಪೀಡಾಗಿ ಊರೆಲ್ಲ ರೌಂಡ್ ಓಡಿಸಿ ಕರ್ಕೊಂಡೋಗಿ ಕಾಡಲ್ಲಿ ಬಿಡ್ತಾನೆ. ಅಲ್ಲಿಂದ ಸೋನಿಕ್ ಒಂದು ಗುಹೆಗೆ ಹೋಗ್ತಾನೆ. ಆ ಗುಹೆನೇ ಸೋನಿಕ್ನ ಮನೆ. ಯಾರಿಗೂ ಕಾಣಿಸದೇ ಇರೋಕೆ ಸೋನಿಕ್ ಆ ಗುಹೆನೇ ಅವನ ಮನೆ ಥರ ರೆಡಿ ಮಾಡ್ಕೊಂಡಿರ್ತಾನೆ. ಯಾವಾಗಲೂ ಸೋನಿಕ್ ಒಬ್ಬನೇ ಇರ್ತಾನೆ. ಸೋನಿಕ್ ಭೂಮಿಲಿ ಇರೋದು ಯಾರಿಗಾದ್ರೂ ಗೊತ್ತಾದರೆ ಸೋನಿಕ್ ನೆಕ್ಸ್ಟ್ ಮಶ್ರೂಮ್ ಪ್ಲಾನೆಟ್ಗೆ ಹೋಗ್ಬೇಕಿರುತ್ತೆ. ಆದರೆ ಸೋನಿಕ್ಗೆ ಮಶ್ರೂಮ್ ಕಂಡ್ರೆ ಆಗಲ್ಲ. ಆದರೆ ಅವನಿಗೆ ಬೇರೆ ದಾರಿ ಇರಲ್ಲ. ಆಮೇಲೆ ಸೋನಿಕ್ ಗುಹೆ ಬಿಟ್ಟು ಗ್ರೀನ್ ಹಿಲ್ ಟೌನ್ ಒಳಗೆ ಹೋಗ್ತಾನೆ. ಟೌನಲ್ಲಿ ಇರೋ ಎಲ್ಲರೂ ಸೋನಿಕ್ಗೆ ಗೊತ್ತಿರುತ್ತೆ. ಆದರೆ ಸೋನಿಕ್ ಇರೋದು ಯಾರಿಗೂ ಗೊತ್ತಿರಲ್ಲ. ಮೇನಾಗಿ ಸೋನಿಕ್ಗೆ ಟಾಮ್ ಕಂಡ್ರೆ ಇಷ್ಟ. ಯಾಕಂದರೆ ಅವನು ಪೊಲೀಸ್ ಮತ್ತು ಜನಗಳಿಗೆ ಮತ್ತು ಪ್ರಾಣಿಗಳಿಗೆ ಹೆಲ್ಪ್ ಮಾಡ್ತಾ ಇರ್ತಾನೆ. ಟಾಮ್ ಯಾವಾಗಲೂ ಡೋನಟ್ ತಿಂತ ಡೋನಟ್ ಜೊತೆ ಮಾತಾಡ್ತಾ ಇರ್ತಾನೆ. ಅದಕ್ಕೆ ಸೋನಿಕ್ ಟಾಮ್ನ ಡೋನಟ್ ಲಾರ್ಡ್ ಅಂತ ಕರಿತಾ ಇರ್ತಾನೆ. ನೆಕ್ಸ್ಟು ಟಾಮ್ ಹೆಂಡತಿ ಮ್ಯಾಡಿ ಕಂಡ್ರೆ ಸೋನಿಕ್ಗೆ ಇಷ್ಟ. ಯಾಕಂದರೆ ಮ್ಯಾಡಿಗೆ ಪ್ರಾಣಿಗಳು ಅಂದರೆ ಇಷ್ಟ. ಅದರಿಂದ ಮ್ಯಾಡಿ ಓಜಿ ಅನ್ನೋ ಒಂದು ನಾಯಿನ ಕೂಡ ಸಾಕೊಂಡಿರ್ತಾಳೆ. ಗ್ರೀನ್ ಹಿಲ್ಲಲ್ಲಿ ಇರೋ ಯಾರಿಗೂ ಸೋನಿಕ್ ಗೊತ್ತಿರಲ್ಲ. ಆದರೆ ಕಾರ್ಲ್ ಅನ್ನೋ ಒಬ್ಬ ವ್ಯಕ್ತಿ ಮಾತ್ರ ಸೋನಿಕ್ನ ನೋಡಿರ್ತಾನೆ. ಕಾರ್ಲ್ ಸೋನಿಕ್ನ ಬ್ಲೂ ಡೆವಿಲ್ ಅಂತ ಕರಿತಾ ಇರ್ತಾನೆ. ಆದರೆ ಕಾರ್ಲ್ ಸೋನಿಕ್ ಬಗ್ಗೆ ಯಾರಿಗೆ ಹೇಳಿದ್ರು ಯಾರು ನಂಬ್ತಿರಲ್ಲ. ಎಲ್ಲ ಕಾರ್ಲ್ನ ಹುಚ್ಚ ಅಂತ ಅನ್ಕೊಂಡಿರ್ತಾರೆ. ಪ್ರತಿದಿನ ರಾತ್ರಿ ಟಾಮ್ ಮತ್ತು ಮ್ಯಾಡಿ ಮನೆಯಲ್ಲಿ ಮೂವಿ ನೋಡುವಾಗ ಈಚೆ ಸೋನಿಕ್ ಕೂತ್ಕೊಂಡು ಅವ್ರ ಜೊತೆ ಮೂವಿ ನೋಡ್ತಾ ಇರ್ತಾನೆ. ಸೋನಿಕ್ ಟಾಮ್ ಮತ್ತು ಮ್ಯಾಡಿನೇ ಅವನ ಫ್ಯಾಮಿಲಿ ಅಂತ ಅನ್ಕೊಂಡಿರ್ತಾನೆ. ಆದರೆ ಟಾಮ್ ಮತ್ತು ಮ್ಯಾಡಿಗೆ ಸೋನಿಕ್ ಅಂತ ಪ್ರಾಣಿ ಇದೆ ಅಂತಾನೆ ಗೊತ್ತಿರಲ್ಲ. ಒಂದಿನ ರಾತ್ರಿ ಟಾಮ್ ಮನೆಗೆ ಬಂದಾಗ ಮ್ಯಾಡಿ ಟಾಮ್ಗೆ ಒಂದು ಲೆಟರ್ ಕೊಡ್ತಾಳೆ. ಅದರಲ್ಲಿ ಟಾಮ್ ಸ್ಯಾನ್ ಫ್ರಾನ್ಸಿಸ್ಕೋ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸೇರ್ಕೊಳ್ಳೋಕೆ ಅಪ್ಲೈ ಮಾಡಿರ್ತಾನೆ. ಅವರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿರ್ತಾರೆ. ಆ ವಿಷಯ ಗೊತ್ತಾಗಿ ಟಾಮ್ ಅಂತೂ ಫುಲ್ ಖುಷಿ ಆಗ್ತಾನೆ. ಟಾಮ್ಗೆ ಗ್ರೀನ್ ಹಿಲ್ಲಲ್ಲಿ ಪೊಲೀಸ್ ಕೆಲಸ ಮಾಡೋದು ಬೇಜಾರಾಗಿರುತ್ತೆ. ಯಾಕಂದರೆ ಗ್ರೀನ್ ಹಿಲ್ ಒಂದು ಸ್ಮಾಲ್ ಟೌನ್ ಮತ್ತು ಅಲ್ಲಿ ಕ್ರೈಮ್ ಅಂತೂ ಆಗೋದೇ ಇಲ್ಲ. ಅದಕ್ಕೆ ಟಾಮ್ ಸ್ಯಾನ್ ಫ್ರಾನ್ಸಿಸ್ಕೋಗೆ ಹೋಗಿ ಅಲ್ಲಿ ಸ್ಟ್ರೀಟ್ ಕಾಪ್ ಆಗಬೇಕು ಅನ್ನೋದು ಅವನ ಕನಸಾಗಿರುತ್ತೆ. ಅದಕ್ಕೆ ಮ್ಯಾಡಿ ಟಾಮ್ ಸ್ಯಾನ್ ಫ್ರಾನ್ಸಿಸ್ಕೋ ಅಲ್ಲಿ ಸ್ಟೇ ಆಗೋಕೆ ಜಾಗ ಕೂಡ ಹುಡುಕಿರ್ತಾಳೆ.
ಮ್ಯಾಡಿ ಅಕ್ಕ ರೇಚಲ್ ಕೂಡ ಸ್ಯಾನ್ ಫ್ರಾನ್ಸಿಸ್ಕೋ ಅಲ್ಲೇ ಇರ್ತಾಳೆ. ಅದಕ್ಕೆ ಮ್ಯಾಡಿ ಅಲ್ಲಿಗೆ ಹೋಗಿ ಮನೆಯೆಲ್ಲ ರೆಡಿ ಮಾಡ್ತೀನಿ ಅಂತ ಟಾಮ್ಗೆ ಹೇಳ್ತಾಳೆ. ಇದರಿಂದ ಟಾಮ್ ಖುಷಿ ಆಗ್ತಾನೆ. ನೆಕ್ಸ್ಟ್ ಡೇ ಸೋನಿಕ್ ಬೇಸ್ಬಾಲ್ ಗ್ರೌಂಡ್ಗೆ ಹೋಗ್ತಾನೆ. ಅಲ್ಲಿ ಬೇಸ್ಬಾಲ್ ಮ್ಯಾಚ್ ಇರುತ್ತೆ. ಸೋನಿಕ್ ಬೆಂಚ್ ಕೆಳಗೆ ಬಚ್ಚಿಡ್ಕೊಂಡು ಮ್ಯಾಚ್ ನೋಡ್ತಾನೆ. ಗ್ರೀನ್ ಹಿಲ್ಸ್ ಟೀಮ್ ಮ್ಯಾಚ್ನ ಗೆಲ್ಲುತ್ತೆ. ಸಂಜೆ ಆದಮೇಲೆ ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ರಾತ್ರಿ ಸೋನಿಕ್ ಒಬ್ಬನೇ ಗ್ರೌಂಡ್ ಒಳಗೆ ಬರ್ತಾನೆ. ಅಲ್ಲಿ ಯಾರೋ ಬೇಸ್ಬಾಲ್ ಕಿಟ್ನ ಬಿಟ್ಟು ಹೋಗಿರ್ತಾರೆ. ಸೋನಿಕ್ ಬೇಸ್ಬಾಲ್ ಬ್ಯಾಟ್ ಮತ್ತೆ ಬಾಲ್ ತಗೊಂಡು ಒಬ್ಬನೇ ಆಟ ಆಡ್ತಾ ಇರ್ತಾನೆ. ಆದರೆ ಅವನಿಗೆ ಯಾವಾಗಲೂ ಲೋನ್ಲಿಯಾಗಿ ಫೀಲ್ ಆಗ್ತಿರುತ್ತೆ. ಅದೇ ಬೇಜಾರಲ್ಲಿ ಸೋನಿಕ್ ಗ್ರೌಂಡ್ ಸುತ್ತ ತುಂಬ ಸ್ಪೀಡಾಗಿ ಓಡೋಕೆ ಶುರು ಮಾಡ್ತಾನೆ. ಸೋನಿಕ್ ಬಾಡಿ ಗ್ಲೋ ಆಗಿ ಇಡೀ ಕಂಟ್ರಿ ಪೂರ್ತಿ ಪವರ್ ಕಟ್ ಆಗುತ್ತೆ. ಸೋನಿಕ್ ಗ್ರೌಂಡಿಂದ ವಾಪಸ್ ಗುಹೆಗೆ ಹೋಗ್ತಾನೆ. ಈ ಕಡೆ ಟಾಮ್ ಮನೆಯಲ್ಲಿ ಕೂಡ ಪವರ್ ಹೋಗುತ್ತೆ. ಆದರೆ ಟಾಮ್ ಸೋನಿಕ್ ಬಾಡಿಯಿಂದ ಬಿದ್ದಿದ್ದ ಒಂದು ಮುಳ್ಳು ತಂದಿರ್ತಾನಲ್ಲ, ಅದು ಮಾತ್ರ ಗ್ಲೋ ಆಗ್ತಿರುತ್ತೆ. ಈ ಕಡೆ ಯು ಎಸ್ ಗೌರ್ನಮೆಂಟ್ ಅಫಿಷಿಯಲ್ಸ್ ಈ ಪವರ್ ಕಟ್ ಆಗಿರೋದಕ್ಕೆ ಟೆರರಿಸ್ಟ್ ಕಾರಣ ಅಂದ್ಕೊಂಡು ಇದನ್ನ ಹ್ಯಾಂಡಲ್ ಮಾಡೋಕೆ ಒಬ್ಬ ಮ್ಯಾಡ್ ಸೈಂಟಿಸ್ಟ್ನ ಅಪಾಯಿಂಟ್ ಮಾಡ್ತಾರೆ. ಅವನ ಹೆಸರು ರೋಬೋಟ್ನಿಕ್ ಅಂತ. ರೋಬೋಟ್ನಿಕ್ಗೆ ಯಾರೂ ಫ್ರೆಂಡ್ಸ್ ಇರಲ್ಲ, ಫ್ಯಾಮಿಲಿ ಇರಲ್ಲ. ರೋಬೋಟ್ನಿಕ್ ಜೊತೆ ಒಬ್ಬ ಏಜೆಂಟ್ ಸ್ಟೋನ್ ಅನ್ನೋನು ಮಾತ್ರ ಇರ್ತಾನೆ. ರೋಬೋಟ್ನಿಕ್ಗೆ ಯಾವುದೇ ಎಮೋಷನ್ಸ್ ಕೂಡ ಇರಲ್ಲ. ರೋಬೋಟ್ನಿಕ್ಗೆ ಅವ್ನ ಡ್ರೋನ್ಸ್ ಮತ್ತು ಮಷಿನ್ಸ್ ಬಿಟ್ಟು ಬೇರೆ ಏನೂ ಬೇಕಿರಲ್ಲ. ಯಾರಿಗೆ ಏನಾದರೂ ರೋಬೋಟ್ನಿಕ್ ಕೇರ್ ಮಾಡಲ್ಲ. ಆದರೆ ರೋಬೋಟ್ನಿಕ್ ತುಂಬ ಇಂಟೆಲಿಜೆಂಟ್. ಡ್ರೋನ್ನ ಕೂಡ ರೋಬೋಟ್ನಿಕ್ಗೆ ಕಂಡುಹಿಡಿದಿರ್ತಾನೆ. ರೋಬೋಟ್ನಿಕ್ ಬೇಸ್ಬಾಲ್ ಗ್ರೌಂಡ್ಗೆ ಒಂದು ಸೂಪರ್ ಆಗಿರೋ ಟ್ರಕ್ಕಲ್ಲಿ ಹೋಗ್ತಾನೆ. ಆ ಟ್ರಕ್ಕೆ ಅವನ ಲ್ಯಾಬ್. ರೋಬೋಟ್ನಿಕ್ ಅವನ ಕೈಗೆ ಹಾಕೊಂಡಿರೋ ಗ್ಲೌಸಿಂದ ಅವನ ಹತ್ರ ಇರೋ ಡ್ರೋನ್ಸ್ನ ಹ್ಯಾಂಡಲ್ ಮಾಡ್ತಿರ್ತಾನೆ. ಬೇಸ್ಬಾಲ್ ಕೋರ್ಟ್ ಹತ್ರ ಬಂದ ರೋಬೋಟ್ನಿಕ್ ಸುತ್ತ ಕಾಡನ್ನು ಸರ್ಚ್ ಮಾಡೋಕೆ ಡ್ರೋನ್ಸ್ನ ಕಳಿಸ್ತಾನೆ. ಕಾಡಲ್ಲಿ ಒಂದು ಕಲ್ಲಿನ ಮೇಲೆ ಸೋನಿಕ್ನ ಶೂನ ಮಾರ್ಕ್ ಇರುತ್ತೆ. ಆ ಒಂದು ಶೂ ಮಾರ್ಕ್ನ ಹಿಡ್ಕೊಂಡು ರೋಬೋಟ್ನಿಕ್ ಸೋನಿಕ್ನ ಹೈಟ್, ವೆಯ್ಟ್ ಎಲ್ಲ ತಿಳ್ಕೊಂಡಿರ್ತಾನೆ. ಆದರೆ ಆ ಹೈಟ್ ಮತ್ತು ವೆಯ್ಟ್ ಭೂಮಿಯಲ್ಲಿರೋ ಯಾವುದೇ ಪ್ರಾಣಿಗೆ ಮ್ಯಾಚ್ ಆಗಲ್ಲ. ಅದಕ್ಕೆ ರೋಬೋಟ್ನಿಕ್ಗೆ ಯಾವುದೋ ಏಲಿಯನ್ ಕ್ರಿಯೇಚರ್ ಇರಬೇಕು ಅಂತ ಕಾಡನ್ನು ಸರ್ಚ್ ಮಾಡೋಕೆ ಡ್ರೋನ್ಗೆ ಹೇಳ್ತಾನೆ. ಈ ಕಡೆ ಸೋನಿಕ್ ಆ ಡ್ರೋನ್ಗಳು ಅವನಿಗೋಸ್ಕರನೇ ಸರ್ಚ್ ಮಾಡ್ತಾ ಇರೋದು ಅಂತ ಗೊತ್ತಾಗಿ ಭೂಮಿನ ಬಿಟ್ಟು ಮಶ್ರೂಮ್ ಪ್ಲಾನೆಟ್ಗೆ ಹೋಗೋಣ ಅಂತ ಅಂದ್ಕೊಂಡು ಸೋನಿಕ್ ಅವನ ಗುಹೆಗೆ ಹೋಗ್ತಾನೆ. ಆದರೆ ಸೋನಿಕ್ಗೆ ಭೂಮಿ ಬಿಟ್ಟು ಹೋಗೋಕೆ ಇಷ್ಟ ಇರಲ್ಲ. ಆದರೆ ಸೋನಿಕ್ಗೆ ಬೇರೆ ದಾರಿ ಕೂಡ ಇರಲ್ಲ. ಅದಕ್ಕೆ ಸೋನಿಕ್ ಅವನಿಗೆ ಬೇಕಿರೋ ವಸ್ತುಗಳನ್ನೆಲ್ಲ ತಗೊಂಡು ರಿಂಗ್ಸ್ ಇರೋ ಸಣ್ಣ ಕೈ ಚೀಲ ತಗೊಂಡು ಮಶ್ರೂಮ್ ಪ್ಲಾನೆಟ್ಗೆ ಹೋಗೋಣ ಅಂತ ಇನ್ನೇನು ರಿಂಗ್ನ ಥ್ರೋ ಮಾಡಬೇಕು, ಅಷ್ಟರಲ್ಲಿ ಅಲ್ಲಿಗೆ ಡ್ರೋನ್ ಬರ್ತಾವೆ. ಅದಕ್ಕೆ ಸೋನಿಕ್ ಬೇರೆ ಎಲ್ಲಾದರೂ ಹೋಗಿ ಪೋರ್ಟಲ್ ಓಪನ್ ಮಾಡೋಣ ಅಂತ ಅಂದ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಈ ಕಡೆ ಸ್ಯಾನ್ ಫ್ರಾನ್ಸಿಸ್ಕೋಗೆ ಹೋಗಿದ್ದ ಮ್ಯಾಡಿ ಅವಳ ಅಕ್ಕನ ಮನೆಯಿಂದ ಟಾಮ್ಗೆ ಕಾಲ್ ಮಾಡಿ ಮಾತಾಡ್ತಾ ಇರ್ತಾಳೆ. ಆವಾಗ ಟಾಮ್ಗೆ ಅವನ ಗ್ಯಾರೇಜಲ್ಲಿ ಏನೋ ಸೌಂಡ್ ಕೇಳುತ್ತೆ. ಟಾಮ್ ಯಾವುದೋ ಪ್ರಾಣಿ ಇರಬೇಕು ಅಂತ ಅಂದ್ಕೊಂಡು ಟ್ರಾಂಕ್ವಿಲೈಸರ್ ಗನ್ ತಗೊಂಡು ಗ್ಯಾರೇಜ್ಗೆ ಹೋಗ್ತಾನೆ. ಗ್ಯಾರೇಜಲ್ಲಿ ನೋಡಿದ್ರೆ ಸೋನಿಕ್ ಇರ್ತಾನೆ. ಸೋನಿಕ್ ಟಾಮ್ನ ನೋಡಿ ಶಾಕ್ ಆಗಿ ಟಾಮ್ ಬಟ್ಟೆ ಮೇಲಿದ್ದ ಸ್ಯಾನ್ ಫ್ರಾನ್ಸಿಸ್ಕೋ ನೋಡಿ ಅವನ ಕೈಯಲ್ಲಿದ್ದ ರಿಂಗ್ ಬಿಡ್ತಾನೆ. ರಿಂಗಿಂದ ಸ್ಯಾನ್ ಫ್ರಾನ್ಸಿಸ್ಕೋಗೆ ಪೋರ್ಟಲ್ ಓಪನ್ ಆಗುತ್ತೆ. ಟಾಮ್ ಸೋನಿಕ್ನ ನೋಡಿ ಶಾಕ್ ಆಗಿ ಸೋನಿಕ್ ಕಾಲಿಗೆ ಟ್ರಾಂಕ್ವಲೈಸರ್ ಗನ್ನಿಂದ ಶೂಟ್ ಮಾಡ್ತಾನೆ. ಅದರಿಂದ ಸೋನಿಕ್ ಮೂರ್ಛೆ ತಪ್ಪಿ ಅವನ ಕೈಯಲ್ಲಿದ್ದ ರಿಂಗ್ಸ್ ಇದ್ದ ಕೈ ಚೀಲ ಸ್ಯಾನ್ ಫ್ರಾನ್ಸಿಸ್ಕೋಗೆ ಓಪನ್ ಆಗಿದ್ದ ಪೋರ್ಟಲ್ ಒಳಗೆ ಬೀಳುತ್ತೆ.
ಟಾಮ್ ಸೋನಿಕ್ನ ತಗೊಂಡೋಗಿ ಮನೆ ಒಳಗಡೆ ನಾಯಿ ಪಂಜರದಲ್ಲಿ ಕೂಡಾಕ್ತಾನೆ. ಆವಾಗ ಟಾಮ್ಗೆ ಅವನ ಬಳಿ ಇರೋ ಮುಳ್ಳು ಸೋನಿಕ್ದೆ ಅಂತ ಗೊತ್ತಾಗುತ್ತೆ. ಅಷ್ಟರಲ್ಲಿ ಸೋನಿಕ್ಗೂ ಎಚ್ಚರ ಆಗುತ್ತೆ. ಸೋನಿಕ್ ಟಾಮ್ಗೆ, ನಾನು ಹೆಡ್ಜಾಗ್ ಅನ್ನೋ ಪ್ರಾಣಿ, ಇವಾಗ ನಾನು ಮಶ್ರೂಮ್ ಪ್ಲಾನೆಟ್ಗೆ ಹೋಗ್ಬೇಕಿತ್ತು, ಆದರೆ ನನ್ನ ರಿಂಗ್ಸ್ ಎಲ್ಲ ಸ್ಯಾನ್ ಫ್ರಾನ್ಸಿಸ್ಕೋ ಅಲ್ಲಿ ಬಿದ್ದಿದ್ದಾವೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಸೋನಿಕ್ನ ಹುಡಿಕೊಂಡು ರೋಬೋಟ್ನಿಕ್ ಟಾಮ್ ಮನೆ ಬಳಿ ಬರ್ತಾನೆ. ಅದನ್ನ ನೋಡಿ ಸೋನಿಕ್ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಾನೆ. ಆದರೆ ಟಾಮ್ ಸೋನಿಕ್ ಕಾಲಿಗೆ ಟ್ರಾಂಕ್ವಿಲೈಸರಿಂದ ಶೂಟ್ ಮಾಡಿದ್ಕೆ ಸೋನಿಕ್ ಕಾಲು ಪ್ಯಾರಲೈಸ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ಸೋನಿಕ್ ಟಾಮ್ನ, ನನ್ನ ಈ ಸ್ಥಿತಿಗೆ ನೀನೇ ಕಾರಣ, ನನ್ನ ನೀನೇ ಕಾಪಾಡಬೇಕು ಅಂತ ಹೇಳ್ತಾನೆ. ಟಾಮ್ ಸೋನಿಕ್ನ ನೋಡಿ ಪಾಪ ಅನಿಸಿ ಸೋನಿಕ್ನ ಮನೆ ಅಟ್ಟದ ಮೇಲೆ ಇರೋಕೆ ಹೇಳಿ ರೋಬೋಟ್ನಿಕ್ ಬಳಿ ಹೋಗ್ತಾನೆ. ಟಾಮ್ ರೋಬೋಟ್ನಿಕ್ನ ಮನೆ ಒಳಗೆ ಬಿಡೋದಿಲ್ಲ. ಅದಕ್ಕೆ ರೋಬೋಟ್ನಿಕ್ ಅವನ ಚಿಕ್ಕ ಡ್ರೋನ್ಸ್ನ ಟಾಮ್ಗೆ ಗೊತ್ತಿಲ್ಲದ ಹಾಗೆ ಮನೆ ಒಳಗೆ ಕಳಿಸ್ತಾನೆ. ಸೋನಿಕ್ ಇರೋ ಅಟ್ಟದಲ್ಲಿ ಕೂಡ ಡ್ರೋನ್ಸ್ ಬಂದು ಸ್ಕ್ಯಾನ್ ಮಾಡ್ತಾ ಇರ್ತವೆ. ಇನ್ನೇನು ಸೋನಿಕ್ ಕೂಡ ಸ್ಕ್ಯಾನ್ ಆಗಬೇಕು, ಅಷ್ಟರಲ್ಲಿ ಸೋನಿಕ್ ರೋಲ್ ಆಗ್ತಾ ಅಟ್ಟದಿಂದ ಕೆಳಗೆ ಬೀಳ್ತಾನೆ. ಸೋನಿಕ್ ಬಿದ್ದ ಸೌಂಡ್ ಕೇಳಿ ರೋಬೋಟ್ನಿಕ್ ಮನೆ ಒಳಗೆ ಓಡ್ ಬರ್ತಾನೆ. ಆದರೆ ಮನೆ ಒಳಗಡೆ ಸೋನಿಕ್ ಬದಲು ರಕೂನ್ ಇರುತ್ತೆ. ರೋಬೋಟ್ನಿಕ್ ರಕೂನ್ನ ನೋಡಿ ವಾಪಸ್ ಹೋಗುವಾಗ ಸೋನಿಕ್ನ ಮುಳ್ಳು ಅವನಿಗೆ ಕಾಣಿಸುತ್ತೆ. ಅದನ್ನ ನೋಡಿ ಸೋನಿಕ್ ಪಕ್ಕ ಟಾಮ್ ಮನೆಯಲ್ಲಿ ಇದ್ದಾನೆ ಅಂತ ತಿಳ್ಕೊಂಡ ರೋಬೋಟ್ನಿಕ್ ಅವನ ದೊಡ್ಡ ಡ್ರೋನ್ ತಂದು ಸೋನಿಕ್ ಎಲ್ಲಿದ್ದಾನೆ ಹೇಳಿಲ್ಲ ಅಂದರೆ ಶೂಟ್ ಮಾಡ್ತೀನಿ ಅಂತ ಟಾಮ್ಗೆ ಎದುರಿಸ್ತಾನೆ. ರೋಬೋಟ್ನಿಕ್ ಟಾಮ್ಗೆ ಏನಾದರೂ ಮಾಡ್ತಾನೆ ಅಂತ ಸೋನಿಕ್ ಈಚೆ ಬರ್ತಾನೆ. ಅದೇ ಟೈಮ್ಗೆ ರೋಬೋಟ್ನಿಕ್ಗೆ ಟಾಮ್ ಪಂಚ್ ಮಾಡ್ತಾನೆ. ಆವಾಗ ಡ್ರೋನ್ ಟಾಮ್ ಮತ್ತು ಸೋನಿಕ್ ಕಡೆ ಫೈರ್ ಮಾಡೋಕೆ ಶುರು ಮಾಡುತ್ತೆ. ಒಂದ್ಸಲ ಡ್ರೋನ್ ಫೈರಿಂಗ್ ಸ್ಟಾಪ್ ಮಾಡುತ್ತೆ. ಆವಾಗ ಸೋನಿಕ್ ಸುಮ್ಮನೆ ಇರದೆ ಡ್ರೋನ್ ಮೇಲೆ ಹತ್ಬಿಡ್ತಾನೆ. ಆಮೇಲೆ ಡ್ರೋನಿಂದ ಬಿದ್ದು ಮೂರ್ಛೆ ತಪ್ತಾನೆ. ಅದೇ ಟೈಮ್ಗೆ ಟಾಮ್ ಡ್ರೋನ್ಗೆ ಹೊಡೆದು ಸೋನಿಕ್ನ ಎತ್ಕೊಂಡು ಕಾರ್ಗೆ ಹಾಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಟಾಮ್ ಅಲ್ಲಿಂದ ಎಸ್ಕೇಪ್ ಆದಮೇಲೆ ಅಲ್ಲಿಗೆ ಏಜೆಂಟ್ ಸ್ಟೋನ್ ಬಂದು ರೋಬೋಟ್ನಿಕ್ ಬಳಿಗೆ ಹೋಗ್ತಾನೆ. ರೋಬೋಟ್ನಿಕ್ ಸ್ಟೋನ್ಗೆ ಸೋನಿಕ್ನ ಮುಳ್ಳನ್ನ ತಗೊಂಡು ಬರೋಕೆ ಹೇಳಿ ರೋಬೋಟ್ನಿಕ್ ಅವನ ಟ್ರಕ್ ಒಳಗೆ ಹೋಗ್ತಾನೆ. ಟಾಮ್ ಸೋನಿಕ್ನ ಸ್ವಲ್ಪ ದೂರ ಕರ್ಕೊಂಡೋದ್ಮೇಲೆ ಸೋನಿಕ್ ಬಗ್ಗೆ ಕೇಳ್ತಾನೆ. ಅದಕ್ಕೆ ಸೋನಿಕ್, ನಾನು ಮಶ್ರೂಮ್ ಪ್ಲಾನೆಟ್ಗೆ ಹೋಗೋಕೆ ಆ ರಿಂಗ್ಸ್ ಬೇಕು, ಆ ರಿಂಗ್ಸ್ ಇವಾಗ ಸ್ಯಾನ್ ಫ್ರಾನ್ಸಿಸ್ಕೋ ಅಲ್ಲಿದ್ದಾವೆ, ಇವಾಗ ನಾನು ಅಲ್ಲಿಗೆ ಹೋಗಬೇಕು ಅಂತಾನೆ. ಅದಕ್ಕೆ ಟಾಮ್ ಕಾರ್ ನಿಲ್ಲಿಸಿ ಸೋನಿಕ್ಗೆ ಪಶ್ಚಿಮ ದಿಕ್ಕಿಗೆ ಹೋಗು ಅಂತಾನೆ. ಸೋನಿಕ್ ಸ್ಪೀಡಾಗಿ ಟಾಮ್ ಹೇಳಿದ ಹಾಗೆ ಹೋಗಿ ಮತ್ತೆ ವಾಪಸ್ ಬಂದು, ನೀನು ಹೇಳಿದ ರೀತಿ ಹೋಗಿದ್ದಕ್ಕೆ ಪೆಸಿಫಿಕ್ ಓಷಿಯನಲ್ಲಿ ಬಿದ್ದೆ, ನನಗೆ ಹೇಗೆ ಹೋಗೋದು ಅಂತ ಗೊತ್ತಿಲ್ಲ, ನನ್ನ ಪ್ಲೀಸ್ ಸ್ಯಾನ್ ಫ್ರಾನ್ಸಿಸ್ಕೋಗೆ ಕರ್ಕೊಂಡೋಗು, ಇದು ಲೈಫ್ ಆರ್ ಡೆತ್ ಸಿಚುವೇಶನ್ ಅಂತ ಕೇಳ್ತಾನೆ. ಟಾಮ್ ಸರಿ ಅಂತ ಸೋನಿಕ್ನ ಕಾರ್ಗೆ ಹತ್ತಿಸ್ಕೊಂಡು ಸ್ಯಾನ್ ಫ್ರಾನ್ಸಿಸ್ಕೋ ಕಡೆ ಪ್ರಯಾಣ ಬೆಳೆಸ್ತಾರೆ. ಹೋಗೋವಾಗ ಟಾಮ್ ಸೋನಿಕ್ನ, ನೀನು ಮುಂದೆ ಹೋಗೋ ಮಶ್ರೂಮ್ ಪ್ಲಾನೆಟ್ ಹೇಗಿದೆ ಅಂತ ಕೇಳ್ತಾನೆ. ಅದಕ್ಕೆ ಸೋನಿಕ್, ಆ ಪ್ಲಾನೆಟಲ್ಲಿ ಮಶ್ರೂಮ್ ಬಿಟ್ಟು ಬೇರೆ ಏನೂ ಇಲ್ಲ, ನನಗೆ ಅಲ್ಲಿಗೆ ಹೋಗೋಕ್ಕೂ ಇಷ್ಟ ಇಲ್ಲ, ಆದರೆ ನಾನು ಭೂಮಿ ಬಿಟ್ಟು ಹೋಗಲೇಬೇಕು ಅಂತ ಹೇಳ್ತಾನೆ. ರಾತ್ರಿಯಾಗುತ್ತೆ. ಟಾಮ್ ಒಂದು ಬಂಕ್ ಹತ್ರ ಕಾರ್ ನಿಲ್ಲಿಸಿ ಸ್ನ್ಯಾಕ್ಸ್ ತರೋಕೆ ಸ್ಟೋರ್ ಒಳಗೆ ಹೋಗ್ತಾನೆ. ಆವಾಗ ಸೋನಿಕ್ಗೆ ಬಂಕ್ ಪಕ್ಕ ಇರೋ ಪಬ್ ಕಾಣಿಸುತ್ತೆ. ಅಲ್ಲಿ ಎಲ್ಲರೂ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಸೋನಿಕ್ಗೂ ಭೂಮಿ ಬಿಟ್ಟು ಹೋಗೋ ಮುಂಚೆ ಆ ರೀತಿ ಎಂಜಾಯ್ ಮಾಡಬೇಕು ಅನಿಸಿ ಟಾಮ್ ಕಾರಲ್ಲಿದ್ದ ಗ್ಲಾಸಸ್, ಹ್ಯಾಟ್ ಮತ್ತು ಒಂದು ಕೋಟ್ ಹಾಕೊಂಡು ಪಬ್ ಒಳಗೆ ಹೋಗ್ತಾನೆ.
ಈ ಕಡೆ ಟಾಮ್ ಸ್ಟೋರ್ ಒಳಗೆ ಹೋಗಿ ಅವನ ಫ್ರೆಂಡ್ ವೇಡ್ಗೆ ಕಾಲ್ ಮಾಡ್ತಾನೆ. ಆದರೆ ರೋಬೋಟ್ನಿಕ್ ಆಲ್ರೆಡಿ ವೇಡ್ ಆಫೀಸ್ಗೆ ಹೋಗಿ ಟಾಮ್ ಕಾಲ್ ಮಾಡಿದಾಗ ವೇಡ್ ಮುಂದೆನೇ ಇರ್ತಾನೆ. ಅದಕ್ಕೆ ಟಾಮ್ ಕಾಲ್ ಕಟ್ ಮಾಡಿ ವಾಪಸ್ ಕಾರ್ ಹತ್ರ ಬಂದಾಗ ಟಾಮ್ಗೆ ಸೋನಿಕ್ ಪಬ್ ಒಳಗೆ ಹೋಗಿರೋದು ಗೊತ್ತಾಗಿ ಟಾಮ್ ಕೂಡ ಪಬ್ ಒಳಗೆ ಹೋಗಿ ಸೋನಿಕ್ಗೆ ಇಲ್ಲಿಂದ ಹೋಗೋಣ ಅಂದಾಗ ಸೋನಿಕ್ ನಾನು ಭೂಮಿ ಬಿಟ್ಟು ಹೋಗ್ಬಿಡ್ತೀನಿ ಅಲ್ವಾ, ಸ್ವಲ್ಪ ಎಂಜಾಯ್ ಮಾಡೋಣ ಅಂತಾನೆ. ಆವಾಗ ಟಾಮ್ ಬಕೆಟ್ ಲಿಸ್ಟ್ ಬಗ್ಗೆ ಕೇಳ್ತಾನೆ. ಸೋನಿಕ್ ಬಕೆಟ್ ಲಿಸ್ಟ್ ಅಂದರೆ ಏನು ಅಂತ ತಿಳ್ಕೊಂಡು ಅಲ್ಲೇ ಒಂದು ಬಕೆಟ್ ಲಿಸ್ಟ್ ರೆಡಿ ಮಾಡಿ ಅವನು ಭೂಮಿ ಬಿಟ್ಟು ಹೋಗೋ ಮುಂಚೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ಟಾಮ್ ಒಪ್ಕೊಂಡು ಪಬ್ಬಲ್ಲಿ ಇಬ್ಬರು ಸಖತ್ತಾಗಿ ಎಂಜಾಯ್ ಮಾಡೋಕೆ ಶುರು ಮಾಡ್ತಾರೆ. ಟಾಮ್ ಮತ್ತೆ ಸೋನಿಕ್ನ ನೋಡಿ ಒಬ್ಬ ಬಾಂಡ್ಲಿ ಜಗಳಕ್ಕೆ ಬರ್ತಾನೆ. ಜಗಳ ಶುರುವಾಗಿದ್ದು ಇಬ್ಬರಿಂದ, ಆದರೆ ಕಡೆಗೆ ಇಡೀ ಪಬ್ಬಲ್ಲಿ ಇರೋ ಎಲ್ಲರೂ ಫೈಟ್ ಮಾಡ್ತಾ ಇರ್ತಾರೆ. ಇದನ್ನ ನೋಡಿ ಸೋನಿಕ್ ಸೂಪರ್ ಸ್ಪೀಡಲ್ಲಿ ಓಡ್ತಾ ಎಲ್ಲ ಕೆಳಗೆ ಬೀಳೋ ಹಾಗೆ ಮಾಡ್ತಾನೆ. ಸೋನಿಕ್ ಸೂಪರ್ ಸ್ಪೀಡಲ್ಲಿ ಓಡೋವಾಗ ನಮಗೆ ಸೋನಿಕ್ ಬಿಟ್ಟು ಬೇರೆ ಯಾರು ಮೂವ್ ಆಗೋದು ಕಾಣಿಸಲ್ಲ. ಆಲ್ಮೋಸ್ಟ್ ಟೈಮ್ ಸ್ಟಾಪ್ ಆಗಿದ್ದ ರೀತಿನೇ ಕಾಣಿಸೋದು. ಆಮೇಲೆ ಟಾಮ್ ಮತ್ತು ಸೋನಿಕ್ ಪಬ್ಬಿಂದ ಎಸ್ಕೇಪ್ ಆಗಿ ನೈಟ್ ಸ್ಟೇ ಆಗೋಕೆ ಒಂದು ಹೋಟೆಲ್ಗೆ ಹೋಗ್ತಾರೆ. ಅಲ್ಲಿ ಟಾಮ್ ಸೋನಿಕ್ಗೆ ಮಲಿಕೊಳ್ಳೋಕೆ ಹೇಳಿದ್ರೆ ಸೋನಿಕ್ ನಾನು ಮಲ್ಗೋದಿಲ್ಲ, ಭೂಮಿಯಿಂದ ಹೋಗುವಷ್ಟರಲ್ಲಿ ನನ್ನ ಬಕೆಟ್ ಲಿಸ್ಟ್ ಇರೋದನ್ನೆಲ್ಲ ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ತಿರ್ತಾನೆ. ಹಾಗೆ ಹೇಳಿದ ಎರಡೇ ನಿಮಿಷಕ್ಕೆ ಸೋನಿಕ್ ಒಳ್ಳೆ ಪುಟ್ಟ ಮಗು ಥರ ಮಲಿಕೊಂಡು ನಿದ್ದೆ ಮಾಡೋಕೆ ಶುರು ಮಾಡ್ತಾನೆ. ಅದನ್ನ ನೋಡಿ ಟಾಮ್ಗೆ ಕ್ಯೂಟ್ ಅನಿಸುತ್ತೆ. ಆಮೇಲೆ ಸೋನಿಕ್ ಬಕೆಟ್ ಲಿಸ್ಟ್ ನೋಡ್ತಾನೆ. ಅದರಲ್ಲಿ Sonic make a real friend ಅಂತ ಬರೆದಿರ್ತಾನೆ. ಹಾಗೆ ಟಾಮ್ ಟಿ ವಿ ಆನ್ ಮಾಡ್ತಾನೆ. ಟಿ ವಿಲಿ ಟಾಮ್ನ ಟೆರರಿಸ್ಟ್ ಅಂತ ತೋರಿಸ್ತಾ ಇರ್ತಾರೆ. ಬೆಳಿಗ್ಗೆ ರೋಬೋಟ್ನಿಕ್ ಟಾಮ್ ಮತ್ತು ಸೋನಿಕ್ ಹಾಳು ಮಾಡಿ ಹೋಗಿದ್ದ ಪಬ್ ಹತ್ರ ಬಂದಾಗ ಅವರು ಸ್ಯಾನ್ ಫ್ರಾನ್ಸಿಸ್ಕೋಗೆ ಹೋಗ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಅವರು ಪಬ್ ಬಿಟ್ಟು ಹೋಗಿರೋ ಟೈಮ್ ಹಿಡ್ಕೊಂಡು ಇವಾಗ ಅವರು ಎಲ್ಲಿ ಹೋಗ್ತಿದ್ದಾರೆ ಅಂತ ರೋಬೋಟ್ನಿಕ್ ಈಸಿಯಾಗಿ ಕಂಡುಹಿಡಿತಾನೆ. ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ ರೋಬೋಟ್ನಿಕ್ ಎಷ್ಟು ಇಂಟೆಲಿಜೆಂಟ್ ಅಂತ. ಈ ಕಡೆ ಟಾಮ್ ಮತ್ತು ಸೋನಿಕ್ ಕಾರಲ್ಲಿ ಹೋಗುವಾಗ ಸೋನಿಕ್ ಟಾಮ್ನ ನಿನ್ನ ಬಕೆಟ್ ಲಿಸ್ಟಲ್ಲಿ ಏನಿದೆ ಅಂತ ಕೇಳ್ತಾನೆ.
ಅವಾಗ ಟಾಮ್ ನಾನು ಸ್ಯಾನ್ ಫ್ರಾನ್ಸಿಸ್ಕೋಗೆ ಹೋಗಿ ಸ್ಟ್ರೀಟ್ ಕಾಪ್ ಆಗೋದು ನನ್ನ ಕನಸು ಅಂತ ಹೇಳ್ತಾನೆ. ಅದನ್ನ ಕೇಳಿ ಸೋನಿಕ್ ನೀನು ಗ್ರೀನ್ ಹಿಲ್ಲು ಬಿಟ್ಟು ಹೋಗ್ತಿದ್ಯಾ, ಗ್ರೀನ್ ಹಿಲ್ಲಲ್ಲಿ ನಿನಗೆ ಏನು ಪ್ರಾಬ್ಲಮ್ ಇದೆ ಅಂತ ಕೋಪ ಮಾಡ್ಕೋತಾನೆ. ಅಷ್ಟರಲ್ಲಿ ಹಿಂದೆಯಿಂದ ರೋಬೋಟ್ನಿಕ್ ಅವನ ಸೂಪರ್ ಕಾರ್ನ ಕಳಿಸ್ತಾನೆ. ರೋಬೋಟ್ನಿಕ್ ಟ್ರಕ್ಕಿಂದಾನೇ ಆ ಕಾರ್ನ ಹ್ಯಾಂಡಲ್ ಮಾಡ್ತಾ ಇರ್ತಾನೆ. ಈ ಕಡೆ ಟಾಮ್ ಮೇಲೆ ಸೋನಿಕ್ ಕೋಪ ಮಾಡ್ಕೊಂಡಿದ್ದಕ್ಕೆ ಸೋನಿಕ್ ಬಾಡಿ ಮತ್ತೆ ಗ್ಲೋ ಆಗೋಕೆ ಶುರು ಆಗುತ್ತೆ. ಸೋನಿಕ್ ಸ್ಪೀಡಾಗಿ ಹೋಗಿ ರೋಬೋಟ್ನಿಕ್ ಕಾರ್ಗೆ ಡಿಕ್ಕಿ ಹೊಡಿತಾನೆ. ಕಾರ್ ಪಲ್ಟಿ ಹೊಡೆಯುತ್ತೆ. ಆದರೆ ಸೋನಿಕ್ಗೆ ಏನೂ ಆಗಲ್ಲ. ಸೋನಿಕ್ ವಾಪಸ್ ಬಂದು ಟಾಮ್ ಕಾರ್ ಹತ್ಕೋತಾನೆ. ಪಲ್ಟಿ ಹೊಡೆದಿದ್ದ ಕಾರಿಂದ ಇನ್ನೊಂದು ಕಾರ್ ಈಚೆ ಬಂದು ಮತ್ತೆ ಟಾಮ್ ಕಾರ್ನ ಫಾಲೋ ಮಾಡೋಕೆ ಶುರು ಮಾಡುತ್ತೆ. ಆ ಸೂಪರ್ ಕಾರಿಂದ ಎಲೆಕ್ಟ್ರಿಕ್ ಡಿಸ್ಕ್ಗಳು ಟಾಮ್ ಕಾರ್ ಕಡೆ ಬರ್ತಾ ಇರುತ್ತೆ. ಸೋನಿಕ್ ಅವನ ಸ್ಪೀಡಿಂದ ಆ ಡಿಸ್ಕ್ನ ಹಿಡ್ಕೊಂಡು ವಾಪಸ್ ರೋಬೋಟ್ನಿಕ್ ಕಾರ್ಗೆ ಹಾಕಿ ಆ ಕಾರ್ನ ಕೂಡ ಸ್ಟಾಪ್ ಮಾಡ್ತಾನೆ. ಅದು ಅಷ್ಟಕ್ಕೆ ನಿಲ್ಲಲ್ಲ. ಸ್ಟಾಪ್ ಆಗಿದ್ದ ಕಾರಿಂದ ಬೈಕ್ ಬರುತ್ತೆ. ಟಾಮ್ ಸೋನಿಕ್ಗೆ ಕಾರ್ ಓಡಿಸೋಕೆ ಕೊಟ್ಟು ಒಂದು ರಾಡ್ ತಗೊಂಡು ಬಂದು ಅವನ ಕಾರ್ ಡೋರ್ ಓಪನ್ ಮಾಡಿ ಆ ರಾಡಿಂದ ಬೈಕ್ಗೆ ಹೊಡಿತಾನೆ. ಬೈಕಿಂದ ಒಂದು ಚಿಕ್ಕ ಹೆಲಿಕಾಪ್ಟರ್ ಬಂದು ಟಾಮ್ ಕಾರ್ನ ಡ್ಯಾಮೇಜ್ ಮಾಡ್ತಾ ಇರುತ್ತೆ. ಅದನ್ನ ಸೋನಿಕ್ ಹಿಡ್ಕೊಂಡು ಡಿಸ್ಮ್ಯಾಂಟಲ್ ಮಾಡ್ತಾನೆ. ಆದರೆ ಒಂದು ಚಿಕ್ಕ ಬಾಂಬ್ ಸೋನಿಕ್ಗೆ ಅಂಟ್ಕೊಬಿಡುತ್ತೆ. ಟಾಮ್ ಕಾರ್ನ ಸೈಡ್ಗೆ ಹಾಕಿ ಆ ಬಾಂಬ್ನ ರಿಮೂವ್ ಮಾಡೋಕೆ ಟ್ರೈ ಮಾಡ್ತಾನೆ. ಆ ಬಾಂಬ್ನ ಯಾರು ಟಚ್ ಮಾಡಿದ್ರೋ ಅವರಿಗೆ ಅಂಟ್ಕೊಳ್ತಾ ಇರುತ್ತೆ.
ಸೋನಿಕ್ ಪ್ಲಾನ್ ಮಾಡಿ ಒಂದು ಕೋಲಿಗೆ ಬಾಂಬ್ನ ಅಂಟಿಸಿ ಕಲ್ ಮೇಲೆ ಮಡಗ್ತಾನೆ. ಆದರೆ ಬಾಂಬ್ ಬ್ಲಾಸ್ಟ್ ಆಗಿ ಅದರಿಂದ ಸೋನಿಕ್ಗೆ ಏಟಾಗುತ್ತೆ. ಅದರಿಂದ ಸೋನಿಕ್ ಮೂರ್ಛೆ ತಪ್ತಾನೆ. ಈ ಕಡೆ ಟ್ರಕ್ಕಲ್ಲಿ ರೋಬೋಟ್ನಿಕ್ ಸೋನಿಕ್ನ ಹಿಡಿಯೋಕೆ ಆಗಲಿಲ್ಲ ಅನ್ನೋ ಕೋಪದಲ್ಲಿ ಏಜೆಂಟ್ ಸ್ಟೋನ್ಗೆ ಬೈತಾ ಇರ್ತಾನೆ. ಆವಾಗ ಸ್ಟೋನ್ ಹತ್ರ ಇದ್ದ ಸೋನಿಕ್ನ ಮುಳ್ಳು ಗ್ಲೋ ಆಗೋಕೆ ಶುರುವಾಗುತ್ತೆ. ಅದನ್ನ ನೋಡಿ ರೋಬೋಟ್ನಿಕ್ಗೆ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಈ ಕಡೆ ಟಾಮ್ ಮೂರ್ಛೆ ತಪ್ಪಿದ್ದ ಸೋನಿಕ್ನ ಕರ್ಕೊಂಡು ಸ್ಯಾನ್ ಫ್ರಾನ್ಸಿಸ್ಕೋ ಅಲ್ಲಿ ಇದ್ದ ಮ್ಯಾಡಿ ಅಕ್ಕ ರೇಚಲ್ ಮನೆಗೆ ಹೋಗ್ತಾನೆ. ಮ್ಯಾಡಿ ಕೂಡ ಅಲ್ಲೇ ಇರ್ತಾಳೆ. ಅಲ್ಲಿ ಮ್ಯಾಡಿ ಅಕ್ಕ ಪೊಲೀಸ್ಗೆ ಕಾಲ್ ಮಾಡಿ ಟಾಮ್ನ ಹಿಡ್ಕೊಡ್ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಮ್ಯಾಡಿ ಮತ್ತೆ ರೇಚಲ್ ಮಗಳು ಇಬ್ಬರು ಸೇರಿ ರೇಚಲ್ನ ಚೇರ್ಗೆ ಕಟ್ಟಾಕಿ ಸೋನಿಕ್ನ ರೂಮ್ಗೆ ಕರ್ಕೊಂಡೋಗಿ ಏನಾಗಿದೆ ಅಂತ ನೋಡ್ತಾರೆ. ಸೋನಿಕ್ ಪಲ್ಸ್ ಸೂಪರ್ ಫಾಸ್ಟ್ ಆಗಿ ಬೀಟ್ ಆಗ್ತಾ ಇರುತ್ತೆ. ಆವಾಗ ಮ್ಯಾಡಿ ಕ್ಯಾಟ್ ಸಾಲ್ಟ್ ಅನ್ನೋ ಒಂದು ಪೌಡರ್ನ ಸೋನಿಕ್ಗೆ ಸ್ಮೆಲ್ ಮಾಡಿಸ್ತಾಳೆ. ಅದರಿಂದ ಸೋನಿಕ್ ಎದ್ದು ರೂಮ್ ಪೂರ್ತಿ ಸ್ಪೀಡಾಗಿ ಓಡೋಕೆ ಶುರು ಮಾಡ್ತಾನೆ. ಆಮೇಲೆ ಸ್ಟಾಪ್ ಮಾಡ್ತಾನೆ. ಅದನ್ನ ನೋಡಿ ಶಾಕ್ ಆದ ಮ್ಯಾಡಿ ಸೋನಿಕ್ ಬಗ್ಗೆ ವಿಚಾರಿಸ್ತಾಳೆ. ಟಾಮ್ ನಡೆದ ಎಲ್ಲ ವಿಷಯನ ಹೇಳ್ತಾನೆ. ರೇಚಲ್ ಮಗಳು ಸೋನಿಕ್ ಹಾಕೊಂಡಿರೋ ಶೂ ಹೊರದೋಗಿರೋದು ನೋಡಿ ಅವಳ ಹೊಸ ಶೂಸ್ ತಂದು ಕೊಡ್ತಾಳೆ. ಅದರಿಂದ ಸೋನಿಕ್ಗೆ ತುಂಬಾ ಖುಷಿಯಾಗುತ್ತೆ. ಆಮೇಲೆ ಸೋನಿಕ್, ಮ್ಯಾಡಿ, ಟಾಮ್ ಎಲ್ಲರೂ ರೇಚಲ್ ಕಾರ್ ತಗೊಂಡು ರಿಂಗ್ಸ್ ಬಿದ್ದಿದ್ದ ಬಿಲ್ಡಿಂಗ್ ಹತ್ರ ಬರ್ತಾರೆ. ಟಾಮ್ ಮತ್ತೆ ಮ್ಯಾಡಿ ಸೋನಿಕ್ನ ಒಂದು ಬ್ಯಾಗ್ ಒಳಗೆ ಹಾಕೊಂಡು ಆ ಬಿಲ್ಡಿಂಗ್ಗೆ ಹೋಗಿ ಟಾಮ್ ಹತ್ರ ಇದ್ದ ಪೊಲೀಸ್ ಐಡಿನ ತೋರಿಸಿ ಬಿಲ್ಡಿಂಗ್ ರೂಫಿಂದ ಯಾರೋ ಜಂಪ್ ಮಾಡಿ ಸಾಯೋಕೆ ಹೋಗಿದ್ದಾರೆ ಅಂತ ಸುಳ್ಳು ಹೇಳಿ ಬಿಲ್ಡಿಂಗ್ ರೂಫ್ಗೆ ಬರ್ತಾರೆ. ಅಲ್ಲಿ ಸೋನಿಕ್ ಅವನ್ ರಿಂಗ್ಸ್ ತಗೋತಾನೆ. ಸೋನಿಕ್ಗೆ ಟಾಮ್, ಮ್ಯಾಡಿ ಮತ್ತೆ ಅರ್ಥನ ಬಿಟ್ಟು ಹೋಗೋಕೆ ಇಷ್ಟ ಇರಲ್ಲ. ಆದ್ರೆ ಸೋನಿಕ್ ಹೋಗ್ಲೇಬೇಕಿರುತ್ತೆ. ಅದಕ್ಕೆ ಸೋನಿಕ್ ಮ್ಯಾಡಿಗೆ ಮತ್ತೆ ಟಾಮ್ಗೆ ಬಾಯ್ ಹೇಳಿ ರಿಂಗ್ನ ಥ್ರೋ ಮಾಡ್ತಾನೆ. ಆದ್ರೆ ಅಲ್ಲಿಗೆ ರೋಬೋಟ್ನಿಕ್ ಒಂದು ಫ್ಲೈಯಿಂಗ್ ಶಿಪ್ ಅಲ್ಲಿ ಬರ್ತಾನೆ. ರೋಬೋಟ್ನಿಕ್ ಮುಂಚೆನೆ ಆ ಶಿಪ್ನ ರೆಡಿ ಮಾಡ್ಕೊಂಡಿರ್ತಾನೆ. ಆದ್ರೆ ಅದನ್ನ ಪವರ್ ಅಪ್ ಮಾಡುವಷ್ಟು ಪವರ್ ರೋಬೋಟ್ನಿಕ್ ಹತ್ರ ಇರಲ್ಲ. ಆದರೆ ಸೋನಿಕ್ ಮುಳ್ಳು ಒಳೆಯೋದನ್ನ ನೋಡಿದ ರೋಬೋಟ್ನಿಕ್ ಸೋನಿಕ್ ಮುಳ್ಳನ್ನ ಟೆಸ್ಟ್ ಮಾಡಿದಾಗ ಅದರಲ್ಲಿ ಅನ್ಲಿಮಿಟೆಡ್ ಪವರ್ ಇದೆ ಅಂತ ಗೊತ್ತಾಗಿರುತ್ತೆ. ಇವಾಗ ಅದನ್ನ ಹಿಡ್ಕೊಂಡು ಆ ಶಿಪ್ನ ಪವರ್ ಅಪ್ ಮಾಡಿಕೊಂಡು ಸೋನಿಕ್ನ ಹಿಡಿಯೋಕೆ ಬಂದಿರ್ತಾನೆ. ರೋಬೋಟ್ನಿಕ್ ಅವನ ಹತ್ರ ಇರೋ ಎಲ್ಲ ಡ್ರೋನ್ನು ಕರ್ಕೊಂಡು ಬಂದಿರ್ತಾನೆ. ಸೋನಿಕ್ ಮ್ಯಾಡಿ ಮತ್ತೆ ಟಾಮ್ನ ಕಾಪಾಡೋಕೆ ಅವ್ರನ್ನ ಬಿಲ್ಡಿಂಗಿಂದ ಪುಷ್ ಮಾಡ್ತಾನೆ. ಅದೇ ಟೈಮ್ಗೆ ರೋಬೋಟ್ನಿಕ್ ಡ್ರೋನ್ಸಿಂದ ಫೈರ್ ಮಾಡ್ತಾನೆ. ಸೋನಿಕ್ ಸೂಪರ್ ಸ್ಪೀಡಲ್ಲಿ ಮೂವ್ ಆಗೋಕೆ ಸ್ಟಾರ್ಟ್ ಮಾಡ್ತಾನೆ. ಅದರಿಂದ ಬುಲೆಟ್ ಎಲ್ಲ ಸ್ಲೋ ಆಗ್ತವೆ. ಮ್ಯಾಡಿ ಮತ್ತೆ ಟಾಮ್ ಕೂಡ ಸ್ಲೋ ಆಗಿ ಕೆಳಗೆ ಬೀಳ್ತಾ ಇರ್ತಾರೆ. ರೋಬೋಟ್ನಿಕ್ ಅವನ ಹತ್ರ ಇರೋ ಮುಳ್ಳಿನ ಫುಲ್ ಪವರ್ ಅನ್ಲಾಕ್ ಮಾಡಿದ ತಕ್ಷಣ ಇವಾಗ ರೋಬೋಟ್ನಿಕ್ ಶಿಪ್ ಕೂಡ ಸೂಪರ್ ಸ್ಪೀಡಲ್ಲಿ ಮೂವ್ ಆಗೋಕೆ ಶುರು ಆಗುತ್ತೆ. ಅದನ್ನ ನೋಡಿ ಸೋನಿಕ್ ಸ್ಲೋ ಆಗಿ ಅವನು ಕೂಡ ಬಿಲ್ಡಿಂಗ್ ಮೇಲಿಂದ ಬೀಳ್ತಾ ಇರ್ತಾನೆ. ಆವಾಗ ಸೋನಿಕ್ ಅವನ ಹತ್ರ ಇದ್ದ ರಿಂಗ್ನ ಮ್ಯಾಡಿ ಮತ್ತೆ ಟಾಮ್ ಕೆಳಗೆ ಥ್ರೋ ಮಾಡಿದಾಗ ಅದು ಗ್ರೀನ್ ಹಿಲ್ಗೆ ಪೋರ್ಟಲ್ ಓಪನ್ ಮಾಡುತ್ತೆ. ಯಾಕಂದರೆ ಸೋನಿಕ್ಗೆ ಗೊತ್ತಿರೋದು ಗ್ರೀನ್ ಹಿಲ್ಸ್ ಅಷ್ಟೇ. ಅದಕ್ಕೆ ಟಾಮ್ ಮತ್ತೆ ಮ್ಯಾಡಿ ಇಬ್ಬರು ಒಂದು ಫಾರ್ಮ್ ಒಳಗೆ ಹೋಗಿ ಬೀಳ್ತಾರೆ. ಈ ಕಡೆ ಸೋನಿಕ್ ರೋಬೋಟ್ನಿಕ್ಕಿಂದ ತಪ್ಪಿಸ್ಕೊಳ್ಳೋಕೆ ಓಡ್ತಾ ಇರ್ತಾನೆ. ರೋಬೋಟ್ನಿಕ್ ಅವನ ಶಿಪ್ಪಲ್ಲಿ ಸೋನಿಕ್ ಹಿಂದೆನೆ ಬರ್ತಾ ಇರ್ತಾನೆ. ಇದೇ ಸೀನ್ನ ನಾವು ಸಿನಿಮಾ ಶುರುವಿನಲ್ಲಿ ನೋಡಿದ್ದು. ಸೋನಿಕ್ ರೋಬೋಟ್ನಿಕ್ಕಿಂದ ತಪ್ಪಿಸ್ಕೊಳ್ಳೋಕೆ ಅವನ ಹತ್ರ ಇರೋ ರಿಂಗ್ಸ್ ಯೂಸ್ ಮಾಡ್ತಾ ಪ್ಯಾರಿಸ್, ಈಜಿಪ್ಟ್ ಎಲ್ಲ ಕಡೆ ಹೋಗ್ತಾನೆ. ಆದರೆ ರೋಬೋಟ್ನಿಕ್ ಅಲ್ಲಿಗೆಲ್ಲ ಬರ್ತಾ ಇರ್ತಾನೆ. ಕಡೆಗೆ ಈಜಿಪ್ಟಿಂದ ಸೋನಿಕ್ ಗ್ರೀನ್ ಹಿಲ್ಸ್ಗೆ ಪೋರ್ಟಲ್ ಓಪನ್ ಮಾಡಿ ಇನ್ನೇನು ಪೋರ್ಟಲ್ ಒಳಗೆ ಜಂಪ್ ಮಾಡಬೇಕು, ಅಷ್ಟರಲ್ಲಿ ರೋಬೋಟ್ನಿಕ್ ಶಿಪ್ಪಿಂದ ಫೈರ್ ಮಾಡ್ತಾನೆ. ಅದರಿಂದ ಸೋನಿಕ್ಗೆ ಏಟಾಗುತ್ತೆ. ಸೋನಿಕ್ ಪೋರ್ಟಲಿಂದ ಗ್ರೀನ್ ಹಿಲ್ಸ್ ಒಳಗೆ ಬೀಳ್ತಾನೆ. ಸೋನಿಕ್ ಆಲ್ಮೋಸ್ಟ್ ಸಾಯೋ ಸ್ಥಿತಿಯಲ್ಲಿ ಇರ್ತಾನೆ.
ರೋಬೋಟ್ನಿಕ್ ಸೋನಿಕ್ನ ಸಾಯಿಸ್ಬಿಡ್ತಾನೆ ಅಂತ ಮ್ಯಾಡಿ ಮತ್ತೆ ಟಾಮ್ ಇಬ್ರು ಅಡ್ಡ ಬರ್ತಾರೆ. ಅಷ್ಟರಲ್ಲಿ ಸೋನಿಕ್ ಉಸಿರಾಡೋದನ್ನ ನಿಲ್ಲಿಸಿರ್ತಾನೆ. ಅದನ್ನ ನೋಡಿ ಟಾಮ್ ಮತ್ತೆ ಮ್ಯಾಡಿ ಬೇಜಾರು ಮಾಡ್ಕೊಂಡಿರ್ತಾರೆ. ಆವಾಗ ರೋಬೋಟ್ನಿಕ್ ಟಾಮ್ಗೆ ಆ ಯಾವುದೋ ಗೊತ್ತಿಲ್ಲದೆ ಇರೋ ಪ್ರಾಣಿ ಸತ್ರೆ ನೀವ್ಯಾಕೆ ಬೇಜಾರಾಗ್ತಿದ್ದೀರಾ ಅಂತ ಹೇಳ್ತಾನೆ. ಅದಕ್ಕೆ ಟಾಮ್, ಅವನು ಯಾವುದೋ ಪ್ರಾಣಿ ಅಲ್ಲ, ಅವನ ಹೆಸರು ಸೋನಿಕ್ ಆಗಿತ್ತು, ಅವನು ನನ್ನ ಫ್ರೆಂಡ್ ಆಗಿದ್ದ ಅಂತ ಹೇಳ್ತಾನೆ. ಫ್ರೆಂಡ್ ಅಂತ ಪದ ಸೋನಿಕ್ ಕಿವಿಗೆ ಬಿದ್ದ ತಕ್ಷಣ ಸೋನಿಕ್ಗೆ ಎಚ್ಚರ ಆಗುತ್ತೆ. ಸೋನಿಕ್ ಪೂರ್ತಿ ಕೋಪದಲ್ಲಿ ಇರ್ತಾನೆ. ಅದರಿಂದ ಅವನ ಬಾಡಿ ಥಂಡರ್ ರೀತಿ ಗ್ಲೋ ಆಗ್ತಾ ಇರುತ್ತೆ. ಸೋನಿಕ್ ಮೇಲೆದ್ದು ರೋಬೋಟ್ನಿಕ್ ಹತ್ರ ಇದ್ದ ಅವನ ಮುಳ್ಳಿಂದ ಪವರ್ ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ಇವಾಗ ನಾನು ಮಶ್ರೂಮ್ ಕಿಂಗ್ಡಮ್ಗೆ ಹೋಗಲ್ಲ, ನಿನ್ನ ಕಳಿಸ್ತೀನಿ ಅಂತ ರೋಬೋಟ್ನಿಕ್ಗೆ ಹೇಳಿ ಸೋನಿಕ್ ರೋಲ್ ಆಗ್ತಾ ಹೋಗಿ ರೋಬೋಟಿಕ್ ಮಷಿನ್ಗೆ ಜೋರಾಗಿ ಗುದಿತಾನೆ. ಅದೇ ಟೈಮ್ಗೆ ಟಾಮ್ ರಿಂಗ್ಸ್ ತಗೊಂಡು ಮಶ್ರೂಮ್ ಪ್ಲಾನೆಟ್ನ ಇಮ್ಯಾಜಿನ್ ಮಾಡಿಕೊಂಡು ರಿಂಗ್ನ ರೋಬೋಟ್ನಿಕ್ ಹಿಂದಕ್ಕೆ ಎಸಿತಾನೆ. ರೋಬೋಟ್ನಿಕ್ ಅವನ ಶಿಪ್ ಜೊತೆ ಮಶ್ರೂಮ್ ಪ್ಲಾನೆಟ್ ಒಳಗೆ ಬೀಳ್ತಾನೆ. ಆಮೇಲೆ ಟಾಮ್ ಮತ್ತು ಮ್ಯಾಡಿ ಸೋನಿಕ್ನ ಅವ್ರ ಮನೆಗೆ ಕರ್ಕೊಂಡೋಗಿ ಸೋನಿಕ್ ಗುಹೆಯಲ್ಲಿದ್ದ ಎಲ್ಲ ಐಟಮ್ಸ್ ತಂದು ಅವ್ರ ಮನೆ ಹಟ್ಟದ ಮೇಲೆ ಸೋನಿಕ್ ಇರೋಕೆ ಜಾಗ ಮಾಡಿಕೊಡ್ತಾರೆ. ಕಡೆಗೆ ಸೋನಿಕ್ಗೆ ಫ್ಯಾಮಿಲಿ ಸಿಗುತ್ತೆ. ಈ ಕಡೆ ಮಶ್ರೂಮ್ ಪ್ಲಾನೆಟಲ್ಲಿ ಇರೋ ರೋಬೋಟ್ನಿಕ್ ಅವನ ತಲೆ ಪೂರ್ತಿ ಶೇವ್ ಮಾಡಿಕೊಂಡು ಹೇಗಾದರೂ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತೀನಿ ಅಂತ ಅವನ ಪಾಡಿಗೆ ಅವನೇ ಮಾತಾಡಿಕೊಂಡು ಹೋಗ್ತಾ ಇರ್ತಾನೆ. ಪೋಸ್ಟ್ ಕ್ರೆಡಿಟ್ ಸೀನಲ್ಲಿ ಸೋನಿಕ್ ರೀತಿ ಇರೋ ಇನ್ನೊಂದು ಆರೆಂಜ್ ಕಲರ್ ಹುಡುಗಿ ಹೆಡ್ಜ್ ಆಗ್ ಕೈಯಲ್ಲಿ ಒಂದು ಮಷೀನ್ ಇಟ್ಕೊಂಡು ಅದರಿಂದ ಸೋನಿಕ್ನ ಟ್ರ್ಯಾಕ್ ಮಾಡಿಕೊಂಡು ಸೋನಿಕ್ ಆದಷ್ಟು ಬೇಗ ಸಿಗ್ಲಿ ಅಂತ ಅನ್ಕೊಂಡು ಭೂಮಿಗೆ ಬರುತ್ತೆ. ಆ ಹುಡುಗಿ ಹೆಡ್ಜಾಗ್ಗೆ ಸೂಪರ್ ಸ್ಪೀಡ್ ಜೊತೆ ಅದ್ರ ಬಾಲ ಯೂಸ್ ಮಾಡಿಕೊಂಡು ಫ್ಲೈಯಿಂಗ್ ಮಾಡೋ ಕೆಪಾಸಿಟಿ ಕೂಡ ಇರುತ್ತೆ. ಸೋನಿಕ್ ಟೂ ಅಲ್ಲಿ ಹುಡುಗಿ ಹೆಡ್ಜಾಕ್ ಯಾಕೆ ಸೋನಿಕ್ನ ಹುಡಿಕೊಂಡು ಬಂದ್ಲು, ಸೋನಿಕ್ಗೆ ಮುಂದೆ ಎಂಥ ಪ್ರಾಬ್ಲಮ್ ಎದುರಾಗುತ್ತೆ, ರೋಬೋಟ್ನಿಕ್ ಕೈಲಿ ಮಶ್ರೂಮ್ ಪ್ಲಾನೆಟಿಂದ ತಪ್ಪಿಸ್ಕೊಂಡು ಬರೋಕೆ ಆಯ್ತಾ ಅಂತ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಮೂವಿಲಿ ಏನಾಗುತ್ತೆ ಅಂತ ತಿಳ್ಕೊಳ್ಳೋ ಕುತೂಹಲ ನಿಮಗೆ ಇದ್ದರೆ ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಪಕ್ಕ ಕುತೂಹಲ ಇರುತ್ತೆ ಅನ್ಕೋತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ. ಇದರಿಂದ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಸೋನಿಕ್ ಟೂ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.